ಆಕ್ಚುಲಿ ಈ ಮೂವಿನ ನೋಡೋದ್ ಬೇಡ, ಚೆನ್ನಾಗಿರಲ್ಲ ಅನ್ಕೊಂಡೆ. ಆದ್ರೆ ಮೂವಿನ ನೋಡ್ಬೇಕಾದ್ರೆ ಒಂದು ಗಂಡ ಹೆಂಡತಿ ಒಳಗಡೆ ಪ್ರೀತಿ ಅಂದ್ರೆ ಹೇಗೆ ಇರಬೇಕು, ಒಬ್ರಿಗೊಬ್ರು ಎಷ್ಟು ನಂಬಿಕೆಯಿಂದ ಜೀವನ ಮಾಡಬೇಕು, ಎಷ್ಟೇ ಕಷ್ಟ ಬಂದ್ರೂ ಗಂಡ ಹೆಂಡತಿ ಅನ್ನೋ ರಿಲೇಶನ್ಶಿಪ್ ಬ್ರೇಕಪ್ ಆಗ್ಬಾರ್ದು ಅಂತ ಸ್ಟ್ರಾಂಗ್ ಆಗಿ ತೋರಿಸಿದ್ದಾರೆ. ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಕ್ರೈಮ್ ಮೂವಿಯಾಗಿ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಹಾಗೆ ಸಖತ್ ಕಾಮಿಡಿಯಾಗಿ ಚೇಂಜ್ ಆಗುತ್ತೆ, ಹಾಗೆ ಅಡಲ್ಟ್ ಮೂವಿಯಾಗಿ ಚೇಂಜ್ ಆಗುತ್ತೆ, ಕೊನೆಗೆ ಲವ್ನ ತೋರಿಸಿ ಸೂಪರ್ ಆಗಿ ಎಂಡ್ ಮಾಡಿದ್ದಾರೆ ಮೂವಿನ. ಸೊ ಇವತ್ತು ನಾವು ನೋಡೋ movie ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿನಿಲ್ ಮ್ಯಾಥ್ಯೂ ಡೈರೆಕ್ಷನ್ ಅಲ್ಲಿ ತಾಪ್ಸಿ ಪನ್ನು, ವಿಕ್ರಾಂತ್ ಮ್ಯಾಸಿ ಆಕ್ಟಿಂಗ್ ಅಲ್ಲಿ ಕ್ರೈಮ್ ಡ್ರಾಮಾವಾಗಿ ರಿಲೀಸ್ ಆಗಿದ್ದ haseen dillruba ಅನ್ನೋ ಹಿಂದಿ ಮೂವಿನೇ ಈ ವಿಡಿಯೋದಲ್ಲಿ ನಾವು ನೋಡೋದು. ನೋಡೋಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾರಿದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರಿಪ್ಷನ್, ಶೇರ್, ಲೈಕ್, ಕಮೆಂಟ್ಸೇ ನಮಗೆ ಮೋಟಿವೇಶನಲ್ ಆಗಿರುತ್ತೆ. ಫಾಲೋ ಮಾಡದೇ ಇರೋರು ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ, ಇವಾಗ ಕತೆ ಒಳಗಡೆ ಹೋಗೋಣ. ಓಪನಿಂಗ್ ಸೀನ್ ಅಲ್ಲೇ ಒಂದು ಹುಡುಗಿ ಮಟನ್ ಶಾಪ್ ಇಂದ ಮಟನ್ ತಂದು ರೋಡಲ್ಲಿರೋ ಬೀದಿ ನಾಯಿಗಳಿಗೆ ಹಾಕ್ತಾ ಇದ್ದಾಳೆ. ಹಾಗೆ ಹಾಕ್ತಾ ಇರ್ಬೇಕಾದ್ರೆ ಹಿಂದೆ ಒಂದು ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗುತ್ತೆ. ಅಯ್ಯಯ್ಯೋ ಅಂತ ಈ ಹುಡುಗಿ ಮನೆ ಒಳಗಡೆ ಹೋಗಿ ನೋಡ್ತಾಳೆ. ನೋಡಿದ್ರೆ ಆ ಸಿಲಿಂಡರ್ ಬ್ಲಾಸ್ಟ್ ಆಗಿದ್ರಲ್ಲಿ ಯಾರೋ ತೀರೋಗಿದ್ದಾರೆ, ಪೀಸ್ ಪೀಸ್ ಆಗಿದ್ದಾರೆ. ಅಲ್ಲಿ ಒಂದು ಕೈ ಬಿದ್ದಿದೆ, ಆ ಕೈಯಲ್ಲಿ ರಾಣಿ ಅಂತ ಟ್ಯಾಟೂ ಹಾಕಿದೆ. ಹೌದು, ಈ ಹುಡುಗಿನೇ ರಾಣಿ, ನಮ್ಮ ಕತೆಯ ಹೀರೋಯಿನ್. ಅಲ್ಲಿ ಸತ್ತೋಗಿರೋದು ಇವಳ ಗಂಡ ರಿಷಬ್ ಸಿಕ್ಸಾನ. ಆಮೇಲೆ ಪೊಲೀಸ್ ಸ್ಪಾಟಿಗೆ ಬಂದು ಎಲ್ಲ ಎವಿಡೆನ್ಸ್ನು ಕಲೆಕ್ಟ್ ಮಾಡ್ತಾರೆ. ಆವಾಗ ಒಬ್ಬ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಹತ್ರ, ಸರ್, ಆ ಹುಡುಗ ಆಕ್ಸಿಡೆಂಟ್ ಅಲ್ಲಿ ಸಾಯ್ಲಿಲ್ಲ ಸರ್, ಈ ಸಿಲಿಂಡರ್ ಬ್ಲಾಸ್ಟ್ ಆಗೋಕ್ಕೂ ಮುಂಚೆನೆ ಯಾರೋ ಅವನಿಗೆ ಜೋರಾಗಿ ತಲೆಗೆ ಹೊಡೆದಿದ್ದಾರೆ, ತಲೆಯಲ್ಲಿ ಒಂದು ದೊಡ್ಡ ಗಾಯ ಇದೆ, ಆ ವೆಪನ್ ಸಿಕ್ಬಿಟ್ರೆ ಈ ಕೇಸ್ ಬೇಗ ಕ್ಲೋಸ್ ಆಗ್ಬಿಡುತ್ತೆ ಸರ್ ಹಾಗಂತ ಹೇಳ್ಬಿಟ್ಟು ನಮ್ಮ ಹೀರೋಯಿನ್ ರಾಣಿನ ತೋರಿಸ್ತಾರೆ ಕಾನ್ಸ್ಟೇಬಲ್. ಇನ್ಸ್ಪೆಕ್ಟರ್ ಹೀರೋಯಿನ್ ನ ಗುರಾಯಿಸ್ತಾರೆ. ಇಲ್ಲಿ haseen dillruba ಅಂತ movie ಟೈಟಲ್ ನ ಹಾಕಿ ಕಥೆನ ಶುರು ಮಾಡ್ತಾರೆ. ಈವಾಗ ಆರು ತಿಂಗಳ ಹಿಂದೆ ನಮ್ಮ ರಿಷಿ ಕಶ್ಯಪ್ ಡೆಲ್ಲಿ ಪಕ್ಕದಲ್ಲಿರೋ ಜ್ವಾಲಾಪುರಲ್ಲಿ ಎಲೆಕ್ಟ್ರಿಸಿಟಿ ಬೋರ್ಡ್ ಅಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಮದುವೆ ಮಾಡಿಸೋದಕ್ಕಾಗಿ ಅಪ್ಪ ಅಮ್ಮ ಹುಡುಗಿ ಹುಡುಕ್ತಾ ಇದ್ದಾರೆ. ಸೊ ಇವಾಗ ಹೆಣ್ಣು ನೋಡಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಆವಾಗ ಅಮ್ಮ, ರಿಷಿ ಆಲ್ರೆಡಿ ನಿನ್ಗೆ ಎರಡು ಹುಡುಗಿರ್ನ ನೋಡಾಯ್ತು, ಇವಾಗ ಡೆಲ್ಲಿ ಹುಡುಗಿನ ನೋಡ್ತಾ ಇದ್ದೀವಿ. ಆ ಹುಡುಗಿ ತುಂಬಾನೇ ಒಳ್ಳೆ ಹುಡುಗಿ ಅಂತೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾಳಂತೆ, ಮತ್ತೆ ವೆಜಿಟೇರಿಯನ್ ಅಂತೆ, ಹಿಂದಿಯಲ್ಲಿ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾಳಂತೆ. ಹಾಗೆ ಮಾತಾಡ್ಕೊಂಡು ಹುಡುಗಿ ಮನೆಗೆ ಬರ್ತಾರೆ. ಕಾರ್ ಬಿಟ್ಟು ಇಳಿದು ನಮ್ಮ ರಿಷಿ ನಡ್ಕೊಂಡು ಬರ್ಬೇಕಾದ್ರೆ ರಾಣಿ ವಿಂಡೋ ಇಂದ ನೋಡ್ತಾ ಇರ್ತಾಳೆ. ಆಮೇಲೆ ಮನೆ ಒಳಗಡೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ರಾಣಿ ಅವರ ಅಮ್ಮ, ಇಲ್ಲಿರೋ ಸ್ನಾಕ್ಸ್ ಎಲ್ಲ ನನ್ನ ಮಗಳೇ ಪ್ರಿಪೇರ್ ಮಾಡಿರೋದು, ಚೆನ್ನಾಗಿ ಅಡ್ಗೆ ಮಾಡ್ತಾಳೆ, ಅಲ್ಲಿ ಎಂಬ್ರಾಯ್ಡ್ರಿ ಇದೆಯಲ್ಲ ಅದು ಕೂಡ ರಾಣಿನೇ ಮಾಡಿರೋದು ಅಂತ ಮಾತಾಡ್ತಾ ಇರ್ಬೇಕಾದ್ರೆ ರಾಣಿ ಅವರ ಆಂಟಿ ಅಂದ್ರೆ ಚಿಕ್ಕಮ್ಮ ಅವರು ಬಂದು, ರಿಷಿ ನಿಮ್ ಜೊತೆ ರಾಣಿ ಮಾತಾಡ್ಬೇಕಂತೆ, ನಿಮ್ಮನ್ನ ಒಳಗಡೆ ಕರೀತಾ ಇದ್ದಾಳೆ, ಬನ್ನಿ, ಅಯ್ಯೋ ಪರವಾಗಿಲ್ಲ ಬನ್ನಿ ಅಂತ ಕರೀತಾ ಇದ್ದಾರೆ. ರಿಷಿನೂ ಯೋಚನೆ ಮಾಡ್ಬಿಟ್ಟು ಸರಿ ಅಂತ ಹೋಗ್ತಾನೆ. ಇಬ್ಬರು ಒಬ್ರಿಗೊಬ್ರು ನೋಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ. ರಾಣಿ ನಾನು ಹಿಂದಿಯಲ್ಲಿ ಲಿಟ್ರೇಚರ್ ಕಂಪ್ಲೀಟ್ ಮಾಡಿದ್ದೀನಿ. ಆಮೇಲೆ ಟೈಮ್ ಪಾಸ್ಗೆ ಬ್ಯೂಟಿ ಸಲೂನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಮನೆ ಕೆಲಸ ಎಲ್ಲ ಮಾಡೋಕೆ ಬರಲ್ಲ, ಆದ್ರೆ ನಾನು ವೆಲ್ ಮ್ಯಾನರ್ಸ್ ಇರೋ ಹುಡುಗಿ, ಮತ್ತೆ ಹೋಮ್ಲಿ ಕೂಡ. ನೀವು ದಿನೇಶ್ ಪಂಡಿತ್ಜಿ ಅವರ ಕ್ರೈಮ್ ನಾವೆಲ್ಸ್ನ ಓದಿದ್ದೀರಾ? ಸೂಪರ್ ಆಗಿರುತ್ತೆ, ಏನ್ ಸಖತ್ತಾಗಿ ಬರೀತಾರೆ. ಚಿಕ್ಕ ಚಿಕ್ಕ ಗ್ರಾಮದಲ್ಲಿ ಕ್ರೈಮ್ಸ್ಗಳು ನಡೆಯುತ್ತೆ, ಯಾರು ಅದನ್ನ ಸಾಲ್ವ್ ಮಾಡೋಕೆ ಆಗಲ್ಲ, ಆ ಥರ ಬರೀತಾರೆ. ಸರಿ, ನಿಮ್ಮ ಹಾಬೀಸ್ ಏನು ಅಂತ ರಾಣಿ ರಿಷಿನ ಕೇಳ್ಬೇಕಾದ್ರೆ ರಿಷಿ, ನಾನೊಬ್ಬ ಇಂಜಿನಿಯರ್, ಸೊ ವೀಕೆಂಡಲ್ಲಿ ಎಲೆಕ್ಟ್ರಾನಿಕ್ಸ್ ಮತ್ತೆ ಹೋಮ್ ಅಪ್ಲಯನ್ಸಸ್ನ ರಿಪೇರಿ ಆಗಿರೋದನ್ನ ಸರಿ ಮಾಡ್ತೀನಿ ಅಷ್ಟೇ ಅನ್ಬೇಕಾದ್ರೆ, ಹೌದಾ, ಹಾಗಾದ್ರೆ ನಾನು ನಿಮ್ಮನ್ನ ಟೆಸ್ಟ್ ಮಾಡ್ತೀನಿ ಅಂತ ಅಲ್ಲಿ ರಿಪೇರಿ ಆಗಿರೋ ಫ್ಯಾನ್ನ ರೆಡಿ ಮಾಡೋಕೆ ಹೇಳ್ತಾಳೆ ರಾಣಿ. ಸರಿ ಅಂತ ರಿಷಿನೂ ರಿಪೇರಿ ನೋಡ್ತಾ ಇರ್ತಾನೆ. ಆವಾಗ ಅಮ್ಮ, ನಾನು ಬಾತ್ರೂಮ್ಗೆ ಹೋಗ್ಬೇಕು ಅಂತ ಬಾತ್ರೂಮ್ಗೆ ಹೋಗೋ ತರ ಒಳಗಡೆ ಬಂದು ರಿಷಿನ ನೋಡ್ತಾರೆ. ನೋಡಿದ್ರೆ ಹುಡುಗ ಫ್ಯಾನ್ನ ರಿಪೇರಿ ಮಾಡ್ತಾ ಇದ್ದಾನೆ. ಆಮೇಲೆ ರಾಣಿ ಮನೆಯವರಿಗೆ ನಾವು ನಮ್ಮ ಗುರುಜಿನ ಕೇಳ್ಬಿಟ್ಟು ಹೇಳ್ತೀವಿ ಅಂತ ಹೊರಡ್ತಾರೆ ರಿಷಿ ಫ್ಯಾಮಿಲಿ. ಊರಿಗೆ ಬಂದ್ರೆ ಅಮ್ಮ, ನೀನು ಆ ಹುಡುಗಿನ ಮದುವೆ ಆದ್ರೆ ನಾನು ಇಲ್ಲೇ ವಿಷ ಕುಡ್ದು ಸತ್ತೋಗ್ತೀನಿ ಅಂತ ಹೆದರಿಸ್ತಾರೆ. ಆದ್ರೆ ಯಾರುವೇ ಅಲ್ಲಿ ಕೇರ್ ಮಾಡ್ತಾನೇ ಇಲ್ಲ. ಬಾಟಲ್ನ ಓಪನ್ ಮಾಡೋಕೆ ಟ್ರೈ ಮಾಡ್ತಾರೆ, ಬಾಟಲ್ ಕೂಡ ಓಪನೇ ಆಗ್ತಾ ಇಲ್ಲ. ಅದಕ್ಕೆ ಕತ್ತಿಗೆ ಒಂದು ಬಟ್ಟೆನ ಸುತ್ಕೊಂಡು ನಾನು ಇಲ್ಲೇ ನೇಣ ಹಾಕುತ್ತೀನಿ, ನಾನು ಸತ್ಮೇಲೆ ಆ ಹುಡುಗಿನ ಮದುವೆ ಆಗು ಅಂತ ಹೇಳ್ತಾ ಇದ್ದಾರೆ. ಆವಾಗ್ಲೂ ಯಾರುವೆ ಕೇರೆ ಮಾಡ್ತಾ ಇಲ್ಲ. ನಾನು ಇಲ್ಲಿಂದ ಕೆಳಗಡೆ ಬಿದ್ದು ಸತ್ತೋಗ್ತೀನಿ, ನಿಜ ಇಲ್ಲಿಂದ ಬಿದ್ದೋಗ್ತೀನಿ ಅನ್ಬೇಕಾದ್ರೆ ಏನಮ್ಮ ಅಂತ ರಿಷಿ ಕೇಳ್ತಾನೆ. ಆವಾಗ ಅಮ್ಮ, ನಿನಗೆ ಆ ಹುಡುಗಿ ಸೆಟ್ಟಾಗಲ್ಲ ಕಣೋ, ಅವಳನ್ನ ನಿನ್ ಕೈಯಲ್ಲಿ ಹ್ಯಾಂಡಲ್ ಮಾಡೋಕೆ ಆಗಲ್ಲ ಕಣಪ್ಪ, ಬೇಡ ಆ ಹುಡುಗಿ ಅನ್ಬೇಕಾದ್ರೆ ಅಮ್ಮ, ನಾನು ಒಬ್ಬ ಎಲೆಕ್ಟ್ರಿಷಿಯನ್, ಕರೆಂಟ್ ಪಾಸ್ ಆಗೋ ವೈರ್ಗಳನ್ನ ಹ್ಯಾಂಡಲ್ ಮಾಡ್ತೀನಿ, ಆ ಹುಡುಗಿನ ನನ್ನ ಕೈಯಲ್ಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ವಾ, ನಾನ್ ನೋಡ್ಕೋತೀನಿ ಅಮ್ಮ, ಬಿಡಿ ನೀವು ಸುಮ್ನಿರಿ ಅಂತ ಹೇಳ್ತಾನೆ. ಆವಾಗ ರಿಷಿ ಫ್ರೆಂಡ್ ಅಫ್ಸರ್, ಮಚ, ಮದುವೆ ಆಗಿದ್ದ ತಕ್ಷಣ ಆ ಹುಡುಗಿಗೆ ಟ್ರೈನಿಂಗ್ ಕೊಡೋ, ನಮ್ಮ ಊರಲ್ಲಿ ಹೆಂಗಸರು ಹೇಗೆ ಇರಬೇಕು ಏನ್ ಮಾಡ್ಬೇಕು ಅಂತ ಟ್ರೈನಿಂಗ್ ಕೊಡು, ಬಬ್ಲಿಯಾಗಿರೋ ಹುಡುಗಿರು ಬೇಗನೆ ಕಲ್ತ್ಕೋತಾರೆ ಅನ್ಬೇಕಾದ್ರೆ ತಂದೆ, ಹಾ ನಾನು ಇವಳನ್ನ ಮದುವೆ ಆಗ್ಬೇಕಾದ್ರೆ ಇವಳು ಬಬ್ಲಿಯಾಗೇ ಇದ್ದಳು ಅನ್ಬೇಕಾದ್ರೆ ಅಮ್ಮ, ಹೌದು ನಾನು ಮದುವೆ ಆಗೋಕ್ಕೂ ಮುಂಚೆ ಬಬ್ಲಿಯಾಗೇ ಇದ್ದೆ, ಮದುವೆ ಆದ್ಮೇಲೆ ಬ್ಲಾಸ್ಟ್ ಆಗ್ಬಿಟ್ಟೆ ಅಂತ ಹೇಳ್ತಾರೆ ಅಮ್ಮ. ಸೊ ಇವಾಗ ಮದುವೆಗೆ ರೆಡಿ ಆಗ್ತಾ ಇದ್ದಾರೆ ನಮ್ಮ ಹೀರೋ ಮತ್ತೆ ಹೀರೋಯಿನ್. ಇನ್ವಿಟೇಷನ್ ಕಾರ್ಡ್ಸ್ ನ ಎಲ್ಲರಿಗೂ ಕೊಡ್ತಾ ಇದ್ದಾನೆ ರಿಷಿ. ಮನೆಗೆ ಹೊಸ ಮಂಚೆ, ಹೊಸ ಬೀರೋ ಎಲ್ಲ ತಂದಿಡ್ತಾ ಇದ್ದಾನೆ. ಅಮ್ಮ ಗುರಾಯಿಸ್ತಾ ಇದ್ದಾರೆ. ಕೈಗೆ ರಾಣಿ ಅಂತ ಟ್ಯಾಟೂ ಎಲ್ಲ ಹಾಕಿಸ್ಕೊತಾ ಇದ್ದಾನೆ. ಮತ್ತೆ ರಾಣಿ ಹೇಳಿದ ದಿನೇಶ್ ಪಂಡಿತ್ಜಿ ಬುಕ್ನೆಲ್ಲ ಆರ್ಡರ್ ಮಾಡಿ ತರಿಸ್ಕೊತಾನೆ. ನಮ್ಮ ರಾಣಿ ಹೊರಡೋಕೆ ಅವಳ ಥಿಂಗ್ಸ್ ಮತ್ತೆ ದಿನೇಶ್ ಪಂಡಿತ್ಜಿ ಅವರ ನಾವೆಲ್ಸ್ ಗಳನ್ನ ಪ್ಯಾಕ್ ಮಾಡ್ಕೋತಾ ಇದ್ದಾಳೆ. ಮದುವೆನ ಆರಾಮಾಗಿ ಜೋರಾಗಿ ನಡೆಯುತ್ತೆ. ಈವಾಗ ಪ್ರೆಸೆಂಟ್ ಟೈಮಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ರಾಣಿನ ಕರೆಸಿ ವಿಚಾರಣೆ ಮಾಡ್ತಾರೆ. ನೋಡಿ ಮೇಡಮ್, ನೀವೇ ನಿಮ್ಮ ಗಂಡನ ಕೊಂದಿರ್ಬೇಕು, ನಿಜನ ಒಪ್ಕೋಬಿಡಿ. ಅವನಿಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದ್ದಿದ್ರೆ ನಿಮ್ಮ ಹೆಸರನ್ನ ಅವನ ಕೈಗೆ ಟ್ಯಾಟು ಹಾಕಿಸ್ಕೊತಾ ಇದ್ದ.
ಸರಿ, ಫಸ್ಟಿಂದ ಏನ್ ನಡೀತು ಅಂತ ಹೇಳಿ ಅನ್ಬೇಕಾದ್ರೆ ರಾಣಿನು ಫ್ಲಾಶ್ ಬ್ಯಾಕ್ ನ ಹೇಳೋಕೆ ಶುರು ಮಾಡ್ತಾಳೆ. ಮದುವೆ ಆಗಿ ಟ್ರೈನಲ್ಲಿ ಹೋಗಿ ಜ್ವಾಲಾಪುರಲ್ಲಿ ಇಳಿಬೇಕಾದ್ರೆ ಆವಾಗ ಅದೇ ಟ್ರೈನಲ್ಲಿ ಇನ್ನೊಂದು ಕಪಲ್ ಮದುವೆ ಆಗಿ ಬಂದಿರ್ತಾರೆ. ಅವ್ರುಗಳನ್ನ ಬ್ಯಾಂಡ್ ಸೆಟ್ ಬಾರಿಸಿ ಜೋರಾಗಿ ಇನ್ವೈಟ್ ಮಾಡ್ಕೋತಾ ಇರ್ತಾರೆ ಅವ್ರ ಜನ. ಅದನ್ನ ನೋಡಿ ಬೇಜಾರಾಗ್ತಾಳೆ ರಾಣಿ. ಆಮೇಲೆ ಕಾರಲ್ಲಿ ಮನೆಗೆ ಹೋಗ್ಬೇಕಾದ್ರೆ ಜೋರಾಗಿ ಮಳೆ ಬರುತ್ತೆ. ಅದಕ್ಕೆ ರಾಣಿ, ಜ್ವಾಲಾಪುರ್ಗೆ ನಾನು ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ, ನಾನು ಕಾಲಿಟ್ಟಿದ್ದ ತಕ್ಷಣ ಮಳೆ ಬರ್ತಾ ಇದೆ ಅಂತ ಮನಸ್ಸೊಳಗಡೆ ಬೇಜಾರ್ ಮಾಡ್ಕೋತಾಳೆ ರಾಣಿ. ರಾಣಿ ಒಂದು ಸಿಟಿ ಹುಡುಗಿ, ಅವಳಿಗೆ ಈ ಜ್ವಾಲಾಪುರ್ ಟೌನ್ ಇಷ್ಟಾನೇ ಆಗ್ತಾ ಇಲ್ಲ. ಮನೆಗೆ ಬಂದು ಇಳಿದಿದ್ದ ತಕ್ಷಣ ರಿಷಿ ಓಡಿ ಹೋಗಿ ಛತ್ರಿನ ತಂದು ಹೆಂಡ್ತಿನ ಮಾತ್ರ ಸೇಫ್ ಆಗಿ ಕರ್ಕೊಂಡು ಹೋಗ್ತಾನೆ. ಅದಕ್ಕೆ ಅಮ್ಮ, ಲೋ ಇವಾಗ್ಲೇನೆ ನನ್ನ ಮರ್ತ್ಬಿಟ್ಟ ನೀನು ಅಂತ ಕಿರ್ಚ್ಕೋತಾರೆ. ಆಮೇಲೆ ಫಸ್ಟ್ ನೈಟ್ಗೆ ರೆಡಿ ಆಗ್ಬೇಕಾದ್ರೆ ರೂಮ್ ಒಳಗಡೆ ಮಳೆ ನೀರು ಬರ್ತಾ ಇದೆ. ಅದನ್ನ ಕ್ಲೀನ್ ಮಾಡ್ತಾ ಇದ್ದಾನೆ ರಿಷಿ. ಅದನ್ನ ನೋಡಿ ಬೇಜಾರ್ ಮಾಡ್ಕೊಂಡು ಮಲಗ್ಬಿಡ್ತಾಳೆ ರಾಣಿ. ನೆಕ್ಸ್ಟ್ ದಿನ ಬೆಳಗ್ಗೆ ಹತ್ತುವರೆ ಆಯ್ತು. ಅಮ್ಮ ಮತ್ತೆ ರಿಷಿ ಡೈನಿಂಗ್ ಟೇಬಲ್ ಅಲ್ಲಿ ಕೂತು ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಎದ್ದು ರೆಡಿಯಾಗಿ ಹೊರಗಡೆ ಬರ್ತಾಳೆ ರಾಣಿ. ಅಮ್ಮ ಗುರಾಯಿಸ್ತಾ ಇದ್ದಾರೆ. ಬಂದು ಕೂತ್ಕೊಂಡು ಟೀ ಖಾಲಿ ಆಗ್ಬಿಟ್ಟಿದೆ ಅನ್ಬೇಕಾದ್ರೆ ನಾನು ಮಾಡಿ ತರ್ತೀನಿ ಅಂತ ರಿಷಿ ಎದ್ದೇಳ್ತಾನೆ. ಅದಕ್ಕೆ ಅಮ್ಮ ರಿಷಿಗೆ ಕತ್ತಿನ ತೋರಿಸಿ ಕೂರಿಸ್ಬಿಟ್ಟು, ರಾಣಿ ಇವತ್ತು ನಿನ್ನ ನೋಡೋಕೆ ಪಕ್ಕದ ಮನೆಯವರೆಲ್ಲ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ಅದಕ್ಕೆ ಸೂಪರ್ ಆಗಿ ಅಡ್ಗೆ ಮಾಡು, ಆನಿಯನ್ ಮತ್ತೆ ಪೊಟೆಟೊ ಪಕೋಡ ಮಾಡು ಅನ್ಬೇಕಾದ್ರೆ, ಸಾರಿ ಆಂಟಿ, ನನಗೆ ಕುಕ್ಕಿಂಗ್ ಎಲ್ಲ ಮಾಡೋಕೆ ಬರಲ್ಲ. ಏನೋ ಕುಕ್ಕಿಂಗ್ ಮಾಡೋಕೆ ಬರಲ್ವಾ? ಮತ್ತೆ ನಿಮ್ಮಮ್ಮ ನಿನ್ನ ಹುಡುಗಿ ನೋಡೋಕೆ ಬಂದಾಗ ನನ್ನ ಮಗಳು ಚೆನ್ನಾಗಿ ಅಡ್ಗೆ ಮಾಡ್ತಾಳೆ, ಇಲ್ಲಿರೋ ಸ್ನ್ಯಾಕ್ಸ್ ಎಲ್ಲ ಅವಳೇ ಪ್ರಿಪೇರ್ ಮಾಡಿರೋದು ಅಂತ ಹೇಳಿದ್ರಲ್ಲ. ಅಯ್ಯೋ ಆಂಟಿ, ನಮ್ಮ ತಾಯಿ ಹೇಳೋದನ್ನೆಲ್ಲ ತಲೆಗೆ ಹಾಕೊಳ್ಬೇಡಿ, ಅವರು ನಮ್ಮ ತಂದೆ ಏರೋಪ್ಲೇನೇ ಬಿಲ್ಡ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ, ನೀವು ಅವ್ರ ಮಾತನ್ನೆಲ್ಲ ದೊಡ್ಡದಾಗಿ ತಗೋಬೇಡಿ ಅಂತ ಹೇಳ್ತಾಳೆ ರಾಣಿ. ಅಲ್ಲ ಕಣಮ್ಮ, ನಿನ್ನ ಬಯೋಡೇಟಾದಲ್ಲಿ ನೀನು ತುಂಬಾ ಟ್ಯಾಲೆಂಟೆಡ್ ಹೋಮ್ಲಿ ಹುಡುಗಿ ಅಂತ ಇತ್ತು, ಎಲ್ಲಿ ತೋರ್ಸು ನಿನ್ನ ಟ್ಯಾಲೆಂಟ್ನ ಅಂತ ಅಮ್ಮ ಕೇಳ್ಬೇಕಾದ್ರೆ, ಹಾ ಆಂಟಿ, ನಾನು ಟ್ಯಾಲೆಂಟೆಡೇ, ಹೋಮ್ಲಿ ಗರ್ಲೆ, ಎಲ್ಲ ಸೋಮವಾರನೂ ಉಪವಾಸ ಇರ್ತೀನಿ, ನಾನು ವೆಜಿಟೇರಿಯನ್, ನನಗೆ ಅಡಿಗೆ ಮಾತ್ರ ಮಾಡೋಕೆ ಬರಲ್ಲ ಅಷ್ಟೇ. Threading, waxing, clean up, manicure, pedicure, black ಮಾರ್ಕ್ನ ಕೂಡ ರಿಮೂವ್ ಮಾಡಿ ನಿಮ್ಮನ್ನ ಸುಂದರವಾಗಿ ತೋರಿಸ್ತೀನಿ ಆಂಟಿ. ಬಯೋಡೇಟಾ ಬಗ್ಗೆ ಎಲ್ಲ ಮಾತಾಡಬೇಡಿ ಆಂಟಿ. ಬಯೋಡೇಟಾದಲ್ಲಿ ನಿಮ್ಮ ಹುಡುಗ ಹೈಟು ಐದು ಪಾಯಿಂಟ್ ಹತ್ತು ಅಂತ ಇತ್ತು, ಇಂಚ್ ಟೇಪ್ ತಗೊಂಡು ಅಳತೆ ಮಾಡಿ ನೋಡಿ, ಬರೀ ಐದು ಪಾಯಿಂಟ್ ಎಂಟು ಅಡಿ ಇರ್ತಾರೆ ಅಷ್ಟೇ ಅಂತ ರಾಣಿ ಮಾತಾಡ್ಬೇಕಾದ್ರೆ ಹಾಗೆ ಸೈಲೆಂಟ್ ಆಗಿ ಅಲ್ಲಿಂದ ರಿಷಿ ಎದ್ದೋಗ್ಬಿಡ್ತಾನೆ. ತಂದೆನೂ ಹೋಗ್ಬಿಡ್ತಾರೆ. ಅಮ್ಮ ರಾಣಿ ಬಾಯಿ ಬಡ್ಕೊಳ್ಳೋದನ್ನ ನೋಡಿ ಶಾಕ್ ಆಗ್ತಾರೆ. ಆಮೇಲೆ ಅವತ್ತು ರಾತ್ರಿ ನಿಮ್ಮ ತಾಯಿ ನನ್ನ ಅಷ್ಟೊಂದು ಕ್ವಶನ್ ಕೇಳಿ ಬೈತಾ ಇದ್ದಾರೆ, ನೀವು ಒಂದು ಮಾತು ಕೂಡ ನನ್ಗೆ ಸಪೋರ್ಟ್ ಮಾಡಿ ಮಾತಾಡ್ಲಿಲ್ಲ ಅಂತ ರಿಷಿಗೆ ಬೈತಾಳೆ ರಾಣಿ. ರಿಷಿ ಹೆದರ್ಕೊಂಡು ಬಾತ್ರೂಮ್ ಒಳಗಡೆ ಹೋಗಿ ಲಾಕ್ ಮಾಡ್ಕೋತಾನೆ. ನೆಕ್ಸ್ಟ್ ದಿನ ಮಾರ್ಕೆಟ್ಗೆ ಹೋಗಿ ಥಿಂಗ್ಸ್ ಗಳನ್ನ ತಗೊಂಡು ಬಂದು ಸೈಲೆಂಟ್ ಆಗಿ ಮನೆ ಒಳಗಡೆ ಬರ್ತಾನೆ ರಿಷಿ. ಆವಾಗ ರಾಣಿ ರಿಷಿ ಅವರ ತಂದೆನ ಕೂರಿಸಿ ಹೇರ್ ಡೈ ಮಾಡ್ತಾ ಇರ್ತಾಳೆ. ಅದಕ್ಕೆ ಅಮ್ಮ, ನಾನು ಕಿಚನ್ ಅಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ನಿನ್ನ ಹೆಂಡತಿ ನೋಡು ನಿಮ್ಮಪ್ಪನ್ಗೆ ಡೈ ಹೊಡ್ಕೊಡ್ತಾ ಇದ್ದಾಳೆ ಅಂತ ಬೈಬೇಕಾದ್ರೆ, ಆಂಟಿ ನನಗೆ ಅಡುಗೆ ಮಾಡೋಕೆ ಬರಲ್ಲ ಆಂಟಿ, ಕೆಲ್ಸ ಏನೂ ಬರಲ್ಲ, ಸೊ ಬೋರ್ ಆಗ್ತಾ ಇತ್ತು, ಅದಕ್ಕೆ ಅಂಕಲ್ಗೆ ಡೈ ಮಾಡಿಕೊಡ್ತಾ ಇದ್ದೆ ಅಂತ ಹೇಳ್ತಾಳೆ ರಾಣಿ. ಅಮ್ಮ ಅದಕ್ಕೆ ಬೈತಾರೆ. ರಿಷಿ ಅಮ್ಮನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾನೆ. ಆವತ್ತು ರಾತ್ರಿ ಅಫ್ಜರ್ ರಿಷಿಗೆ ಟ್ರೈನಿಂಗ್ ಶುರು ಮಾಡು ಮಚ್ಚ, ಬೆಳಿಗ್ಗೆ ಟೀ ಕೊಡ್ಬೇಕು, ಆಮೇಲೆ ತಿಂಡಿ ಪ್ರಿಪೇರ್ ಮಾಡ್ಬೇಕು, ಮಧ್ಯಾಹ್ನ ಅನ್ನಕ್ಕೆ ಇಡ್ಬೇಕು, ರಾತ್ರಿ ಮುದ್ದೆ ಮಾಡ್ಬೇಕು ಅಂತ ನಿನ್ನ ಮಿಸಸ್ಗೆ ಟ್ರೈನಿಂಗ್ ಕೊಡೋಕೆ ಶುರು ಮಾಡೋ ಅಂತ ಒಂದು ಚಿಕ್ಕ ಬುಕ್ಕಲ್ಲಿ ಬರ್ಕೊಡ್ತಾನೆ. ಇಲ್ಲಿ ರಾಣಿಗೆ ಅಮ್ಮ ಮತ್ತೆ ಆಂಟಿ ವಿಡಿಯೋ ಕಾಲ್ ಮಾಡಿ ಏನಮ್ಮ ಆರಾಮಾಗಿದ್ಯಾ ಅಂತ ಕೇಳ್ಬೇಕಾದ್ರೆ, ಇಲ್ಲ ಅಮ್ಮ, ನಾನು ಅವ್ರ ಹತ್ರ ಜಗಳ ಮಾಡ್ಕೋಬಿಟ್ಟೆ, ಹತ್ರನೇ ಬರ್ತಾ ಇಲ್ಲ ಅವರು ಅನ್ಬೇಕಾದ್ರೆ, ಇನ್ನ ಫಸ್ಟ್ ನೈಟೇ ಆಗಿಲ್ವಾ? ಇಲ್ಲ ಆಂಟಿ. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ರಿಷಿನ ಸೆಡ್ಯೂಸ್ ಮಾಡು, ನಿನ್ ಕಡೆ ಅವ್ನು ನೋಡ್ಬೇಕಾದ್ರೇನೆ ಹಾಟ್ ಆಗಿ ಕಾಣಿಸ್ಕೋ, ಬ್ಲೌಸ್ನೆಲ್ಲ ಟೈಟಾಗಿ ಹಾಕೊಂಡು ಅವ್ನ್ ಮುಂದೆ ಓಡಾಡು, ಆಮೇಲೆ ನೋಡು ಎಲ್ಲ ಆರಾಮಾಗಿ ನಡೆಯುತ್ತೆ ಅಂತ ಆಂಟಿ ರಾಣಿಗೆ ಅಡ್ವೈಸ್ ಕೊಡ್ತಾಳೆ. ಅದೇ ತರ ನೆಕ್ಸ್ಟ್ ದಿನ ರಿಷಿ ರಾಣಿ ಹತ್ರ ಟೀ ರೆಡಿ ಮಾಡಿ ಕೊಡು ಅಂತ ಧೈರ್ಯವಾಗಿ ಕೇಳೋಕೆ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾನೆ. ಆವಾಗ ರಾಣಿನೂ ರೆಡಿಯಾಗಿ ಬರ್ತಾಳೆ. ರಿಷಿನ ನೋಡಿದ ತಕ್ಷಣ ಸೀರೆನ ಬಿಚ್ಕೋತಾಳೆ. ರಿಷಿ ಹಾಗೆ ಕಣ್ಮುಚ್ಕೊಂಡು ಹಿಂದೆ ಹೋಗ್ಬಿಡ್ತಾನೆ. ಮತ್ತೆ ಟೆರೆಸ್ಲಿ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋತಾ ಇರ್ತಾನೆ ರಿಷಿ. ಅಮ್ಮ ರಿಷಿನ ಗಮನಿಸ್ತಾ ಇದ್ದಾರೆ. ಆವಾಗ ರಾಣಿ ಬಟ್ಟೆ ಒಣಗಾಕಿರೋದನ್ನ ತಗೊಳ್ಳಿಕ್ಕೆ ಬರ್ತಾಳೆ. ಆವಾಗ ರಿಷಿ ರಾಣಿನ, ರಾಣಿ ರಾಣಿ ನನಗೆ ಕೊಡ್ಬೇಕಾಗಿರೋ ಟೀ ಎಲ್ಲಿ ಅಂತ ಕೇಳ್ಬೇಕಾದ್ರೆ ರಾಣಿ ರಿಷಿನ ನೋಡಿದ ತಕ್ಷಣ ಸೀರೆನ ಬಿಚ್ಕೋತಾಳೆ. ರಿಷಿಗೆ ನೋಡೋದಾ ಬೇಡವಾ ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ತಾನೆ. ಆವಾಗ ಅಮ್ಮ ಈ ಲೂಸ್ಗಳು ಮಾಡೋದನ್ನ ನೋಡ್ತಾರೆ. ಇಬ್ರು ಸೈಲೆಂಟ್ ಆಗಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಆಮೇಲೆ ರಿಷಿ ಅಫ್ಜರ್ ಹತ್ರ ನನಗೆ ಭಯ ಆಗುತ್ತೆ ಕಣೋ ಅಂತ ಹೇಳ್ಬೇಕಾದ್ರೆ ಅಫ್ಜರ್, ಹೇ ಸಿಂಹ ತರ ಇರೋ, ಸಿಂಹ ತರ ಹ್ಯಾಂಡಲ್ ಮಾಡೋ ಅಂತ ಕಳಿಸ್ತಾನೆ. ಆವತ್ತು ರಾತ್ರಿ ಅದೇ ತರ ಸಿಂಹ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ ರಿಷಿ. ರಾಣಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದ ತಕ್ಷಣ ಸೈಲೆಂಟ್ ಆಗಿ ಇಲಿಮರಿ ತರ ಮಲ್ಕೋಬಿಡ್ತಾನೆ ರಿಷಿ. ಅದಕ್ಕೆ ರಾಣಿ ರಿಷಿನ ಎಬ್ಬಿಸ್ಬಿಟ್ಟು ಜಾಕೆಟ್ ಹುಕ್ನ ರಿಮೂವ್ ಮಾಡ್ಕೊಡಿ ಅಂತ ಕೇಳ್ತಾಳೆ. ರಿಷಿನೂ ರಿಮೂವ್ ಮಾಡಿ ಕೊಡ್ತಾನೆ. ಬೆಂಕಿ ಹತ್ಕೊಳ್ಳುತ್ತೆ, ಇಬ್ಬರು ಶುರು ಮಾಡ್ತಾರೆ. ಆದ್ರೆ ರಿಷಿ ಬೇಗ ಮಲಗ್ಬಿಡ್ತಾನೆ. ಅದಕ್ಕೆ ರಾಣಿ ಎದ್ದು ಬೇಜಾರ್ ಮಾಡ್ಕೋತಾಳೆ. ನೆಕ್ಸ್ಟ್ ದಿನ ಬೆಳಿಗ್ಗೆ ರಿಷಿ ಎದ್ದು ಬಾತ್ರೂಮ್ ಒಳಗಡೆ ಹೋಗ್ತಾನೆ. ಆವಾಗ ರಾಣಿಗೆ ಅಮ್ಮ ಮತ್ತೆ ಆಂಟಿ ಫೋನ್ ಮಾಡಿ ಏನಾಯ್ತು, ಎಲ್ಲ ಮುಗೀತಾ ಅಂತ ಕೇಳ್ಬೇಕಾದ್ರೆ ರಾಣಿ, ಹಾ ಎಲ್ಲ ಮುಗೀತು, ಒಂದೇ ಸೆಕೆಂಡಲ್ಲಿ ತೌಸಂಡ್ ವಾಲ್ಸ್ ಪಾಸ್ ಆಯ್ತು ಅಷ್ಟೇ, ಬೇಗ ಫಿನಿಶ್ ಆಗೋಯ್ತು. ಸ್ಮಾರ್ಟ್ ಆಗಿರೋ ಹುಡುಗರೆಲ್ಲ ಅಷ್ಟೇ, ಎಫರ್ಟ್ ಹಾಕಿ ಏನೂ ಮಾಡಲ್ಲ ಅಂತ ಹೇಳ್ಬೇಕಾದ್ರೆ ನೀನು ರಿಷಿನ ಮ್ಯಾನ್ಲಿಯಾಗಿ ಫೀಲ್ ಮಾಡಿಸು ಅಂತ ಆಂಟಿ ಹೇಳ್ತಾರೆ. ಅದಕ್ಕೆ ರಾಣಿ, ಸಿಂಪಲ್ ವಿಷಯ, ಅದಕ್ಕೆ ನಾನು ಎಷ್ಟು ಥರ ಫೀಲಿಂಗ್ಸ್ನ ಕೊಡ್ಲಿ ಅಷ್ಟೇ, ನನ್ನ ಲೈಫ್ ಈ ಜ್ವಾಲಾಪುರದಲ್ಲೇ ಮುಗ್ದೋಯ್ತು, ನನಗೂ ಮತ್ತೆ ರಿಷಿ ಮಧ್ಯದಲ್ಲಿ ಏನು ಫೈರೇ ಉಂಟಾಗ್ತಾ ಇಲ್ಲ ಅಂತ ಪರ್ಸನಲ್ ವಿಷಯಗಳನ್ನ ಅವಳ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋತಾ ಇದ್ದಾಳೆ ರಾಣಿ. ಇದನ್ನ ರಿಷಿ ಬಾತ್ರೂಮ್ ಒಳಗಡೆಯಿಂದ ಕೇಳಿಸ್ಕೊತಾ ಇರ್ತಾನೆ. ತುಂಬಾನೇ ಬೇಜಾರಾಗ್ತಾನೆ. ಸೊ ನೆಕ್ಸ್ಟ್ ದಿನ ಇದನ್ನ ಅಫ್ಜರ್ ಹತ್ರ ಹೇಳ್ಕೊತಾನೆ ರಿಷಿ, ನಮ್ಮ ತಾಯಿ ಹೇಳಿದ್ದು ಸರಿ ಕಣೋ, ಅವಳನ್ನ ನನ್ನ ಕೈಯಲ್ಲಿ ಹ್ಯಾಂಡಲ್ ಮಾಡೋಕೆ ಆಗ್ತಾ ಇಲ್ಲ, ಪರ್ಸನಲ್ ವಿಷಯಗಳನ್ನ ಅವಳ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋತಾ ಇದ್ದಾಳೆ ಕಣೋ ಅಂತ ಹೇಳ್ಬೇಕಾದ್ರೆ ಅಫ್ಜರ್ ರಿಷಿನ ಸಮಾಧಾನ ಮಾಡಿ ಕಳಿಸ್ತಾನೆ. ಆಮೇಲೆ ರಿಷಿ ಆಫೀಸ್ಗೆ ಹೋಗಿ ಕೂತಿರ್ತಾನೆ. ಆವಾಗ ಜೊತೆಗೆ ಕೆಲಸ ಮಾಡೋರು, ರಿಷಿ ಏನು ಆಫೀಸ್ಗೆ ಬಂದಿದ್ಯಾ, ನೀನು ರಜದಲ್ಲಿ ಇದೆಯಾ ಅಲ್ವಾ, ಹನಿಮೂನ್ಗೆ ಹೋಗಿ ಎಂಜಾಯ್ ಮಾಡೋದನ್ನ ಬಿಟ್ಬಿಟ್ಟು ಇಲ್ಲಿ ಆಫೀಸಲ್ಲಿ ಏನ್ ಮಾಡ್ತಾ ಇದೀಯಾ ಅಂತ ಕಿಂಡಲ್ ಮಾಡ್ತಾರೆ. ಆಮೇಲಿಂದ ರಿಷಿ ರಾಣಿ ಹತ್ರ ಮಾತಾಡೋದನ್ನೇ ಬಿಟ್ಬಿಡ್ತಾನೆ. ರಾಣಿನೂ ಅಬ್ಸರ್ವ್ ಮಾಡ್ತಾನೆ ಇರ್ತಾಳೆ. ಒಂದು ದಿನ ರಾತ್ರಿ ಯಾಕೆ ನನ್ನ ಜೊತೆ ಮಾತಾಡ್ತಾನೇ ಇಲ್ಲ, ಏನಾದ್ರೂ ಪ್ರಾಬ್ಲಮ್ಮಾ? ಏನಾದ್ರೂ ಪ್ರಾಬ್ಲಮ್ ಇದ್ರೆ ಹೇಳಿ, ಮಾತಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ರಾಣಿ ಕೇಳ್ಬೇಕಾದ್ರೆ, ನೀನು ನಿಮ್ಮ ಫ್ಯಾಮಿಲಿ ಜೊತೆ ಆವತ್ತು ನಮ್ಮ ಪರ್ಸನಲ್ ಬಗ್ಗೆ ಮಾತಾಡಿದ್ದನ್ನ ನಾನು ಕೇಳಿಸ್ಕೊಂಡೆ. ನಾಳೆಯಿಂದ ನನಗೆ M B A class start ಆಗ್ತಾ ಇದೆ. ಆಫೀಸ್ ಡ್ಯೂಟಿ ಮುಗ್ದಾದ್ಮೇಲೆ ಹಾಗೆ ಕ್ಲಾಸ್ಗೆ ಹೋಗ್ಬಿಡ್ತೇನೆ. ಇನ್ಮುಂದೆ ಸಂಜೆ ಬರೋಕೆ ಲೇಟ್ ಆಗುತ್ತೆ ಅಂತ ಬಾತ್ರೂಮ್ಗೆ ಹೋಗ್ತಾನೆ. ಮತ್ತೆ ಡೋರ್ನ ಓಪನ್ ಮಾಡಿ, ನೀನು ಎಕ್ಸ್ಪೆಕ್ಟ್ ಮಾಡೋ ಥರ ನನ್ನ ಕೈಯಲ್ಲಿ ಇರೋಕೆ ಆಗ್ತಾ ಇಲ್ಲ ರಾಣಿ, ಸಾರಿ ಅಂತ ರಿಷಿ ರಾಣಿ ಹತ್ರ ಸಾರಿ ಕೇಳ್ತಾನೆ. ಆಮೇಲಿಂದ ರಿಷಿ ರಾಣಿ ಹತ್ರ ಇಂದ ಇನ್ನ ದೂರ ಆಗ್ತಾನೆ. ಆಫೀಸ್ ಡ್ಯೂಟಿ, ನೈಟ್ ಕಾಲೇಜ್ ಅಂತಾನೆ ಇದ್ಬಿಡ್ತಾನೆ. ರಾಣಿ ರಿಷಿ ಹತ್ರ ಕ್ಲೋಸ್ ಆಗೋಕೆ ಟ್ರೈ ಮಾಡ್ತಾಳೆ, ಆದ್ರೆ ರಿಷಿ ತಿರುಗಿ ಕೂಡ ನೋಡ್ತಾ ಇಲ್ಲ. ಒಂದು ದಿನ ರಾಣಿ ಬೇಜಾರ್ ಮಾಡ್ಕೊಂಡು ಸಿಂಪಲ್ ಆಗಿ ರೆಡಿಯಾಗಿ ಟೌನ್ಗೆ ಹೋಗಿ ಒಂದು ಹೋಟೆಲ್ ಅಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಆವಾಗ ಇನ್ನೊಂದು ಟೇಬಲ್ ಅಲ್ಲಿ ಒಂದು ಗಂಡ ಹೆಂಡತಿ ಕಪಲ್ ಕೂತ್ಕೊಂಡು ಖುಷಿ ಖುಷಿಯಾಗಿ ಊಟ ಮಾಡ್ತಾ ಇರ್ತಾರೆ. ಅದನ್ನ ನೋಡಿ ಬೇಜಾರಾಗ್ತಾಳೆ ರಾಣಿ. ಆಮೇಲೆ ಸಂಜೆ ರಿಕ್ಷಾದಲ್ಲಿ ರಿಟರ್ನ್ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ರಿಷಿ ಅಲ್ಲಿ ಒಂದು ಹೋಟೆಲ್ ಅಲ್ಲಿ ಒಂದು ಹುಡುಗಿ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ. ಅದಕ್ಕೆ ರಿಕ್ಷಾನ ನಿಲ್ಲಿಸ್ಬಿಟ್ಟು ರಿಷಿ ಹತ್ರ ಹೋಗಿ, ಇದೇನಾ ನೀವು ಓದೋ ಎಂ ಬಿ ಎ ಕಾಲೇಜ್, ಚೆನ್ನಾಗಿ ಪಾಠ ಕಲಿತಾ ಇದ್ದೀರಾ ಅನ್ಸುತ್ತೆ. ಇಲ್ಲ ರಾಣಿ, ಜಸ್ಟ್ ಈ ಹುಡುಗಿ ಅಡ್ರೆಸ್ ಕೇಳಿದ್ಲು, ಅದಕ್ಕೆ ಡೈರೆಕ್ಷನ್ ತೋರಿಸ್ತಾ ಇದ್ದೆ ಅಂತ ರಿಷಿ ಹೇಳ್ಬೇಕಾದ್ರೆ ಅದಕ್ಕೆ ರಾಣಿ, ಹೋ ನೋಡಮ್ಮ, ಅವ್ರ ಲೈಫೇ ಅವರಿಗೆ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ, ಇದ್ರಲ್ಲಿ ನಿನಗೆ ಡೈರೆಕ್ಷನ್ ಹೇಳ್ತಾ ಇದ್ದಾರಾ, ಉದ್ದಾರ ಅಂತ ಬೈದ್ಬಿಟ್ಟು ಹೋಗ್ತಾಳೆ ರಾಣಿ. ಆಮೇಲೆ ನೈಟ್ ರಿಷಿ ಲೇಟ್ ಆಗಿ ಮನೆಗೆ ಬರ್ತಾನೆ. ಕಿಚನ್ ಅಲ್ಲಿ ಅವನೇ ಊಟ ಹಾಕಿ ತಿಂತಾ ಇರ್ಬೇಕಾದ್ರೆ, ರೀ ಹನಿಮೂನ್ಗೆ ಗೋವಾ ಟ್ರಿಪ್ ಬುಕ್ ಮಾಡಿದ್ರಲ್ಲ, ನಾನು ಲಗೇಜ್ನ ಪ್ಯಾಕ್ ಮಾಡ್ಲಾ ಅಂತ ರಾಣಿ ಕೇಳ್ಬೇಕಾದ್ರೆ ಊಟ ಮಾಡ್ತಾ ಇದ್ದ ರಿಷಿ ಬ್ಯಾಗಿಂದ ಗೋವಾ ಟ್ರಿಪ್ ಟಿಕೆಟ್ನ ತೆಗೆದು ಅರ್ಧಾಕ್ಬಿಟ್ಟು ನಮಗೆ ಹನಿಮೂನ್ ಎಲ್ಲ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇಬ್ಬರು ಜಗಳ ಮಾಡ್ಕೋತಾರೆ. ಈವಾಗ present time police inspector Rani ಪಕ್ಕದ ಮನೆ ಆಂಟಿ ಒಬ್ಬಳನ್ನ ಸ್ಟೇಷನ್ಗೆ ಕರೆಸಿ ವಿಚಾರಣೆ ಮಾಡ್ತಾರೆ. ಆವಾಗ ಆ ಆಂಟಿ, ಮದುವೆ ಆಗಿ ಮೂರು ತಿಂಗಳು ಚೆನ್ನಾಗೇ ಇದ್ರು ಸರ್, ಆವಾಗ ಅವರ ಮನೆಗೆ ಲತಾಜಿ ಅವರ ನೆಪ್ಯೂ ನೀಲ್ ಬಂದ. ಒಂದು ದಿನ ರಾಣಿ ಬೆಳಗ್ಗೆ ಹತ್ತು ಗಂಟೆವರೆಗೂ ಮಲ್ಗಿ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ಹೊರಗಡೆ ಕಾರ್ ಹಾರನ್ ಆಗುತ್ತೆ. ಅದಕ್ಕೆ ರಾಣಿ ಎದ್ದು ಹೊರಗಡೆ ಬಂದ್ರೆ ರಿಷಿ ಅವರಮ್ಮ, ಇದು ನೀಲ್, ನನ್ನ ತಂಗಿ ಮಗ, ನದಿಯಲ್ಲಿ ಬೋಟ್ ಓಡಿಸ್ತಾರೆ ಗೊತ್ತಲ್ವಾ, ಆ ಕೆಲ್ಸ ಮಾಡ್ತಾ ಇದ್ದಾನೆ ಅಂತ ಅಮ್ಮ ರಾಣಿಗೆ ನೀಲ್ನ ಇಂಟ್ರೊಡ್ಯೂಸ್ ಮಾಡಿ ಕೊಡ್ಬೇಕಾದ್ರೆ ನೀಲ್, ಹಾ ಅದು ರಿವರ್ ರಾಫ್ಟಿಂಗ್ ಗೊತ್ತಲ್ವಾ ನಿಮ್ಗೆ ಅನ್ಬೇಕಾದ್ರೆ ರಾಣಿನೂ ಹಾ ರಿವರ್ ರಾಫ್ಟಿಂಗ್ ಬಗ್ಗೆ ನನ್ಗೂ ಗೊತ್ತು ಅಂತ ಹೇಳ್ತಾಳೆ. ಆವತ್ತು ರಾತ್ರಿ ರಿಷಿ ಮನೆಗೆ ಬರ್ತಾನೆ. ಆವಾಗ ರಿಷಿ ಅಣ್ಣ ಅಂತ ನೀಲ್ ರಿಷಿನ ತಪ್ಕೋತಾನೆ. ಆವಾಗ ರಾಣಿ ಅಂಕಲ್ಗೆ ಹೇರ್ ಕಟ್ ಮಾಡ್ತಾ ಇರ್ತಾಳೆ. ಅದಕ್ಕೆ ಅಮ್ಮ ರಾಣಿಗೆ ಬೈತಾರೆ. ಸಪ್ಪಿಗೆ ಆಗೋಗ್ತಾಳೆ ರಾಣಿ. ಇದನ್ನ ನೀಲ್ ಅಬ್ಸರ್ವ್ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ದಿನ ದಮ್ ಹೊಡೆಯೋಣ ಅಂತ ಬಾಲ್ಕನಿಗೆ ಬರ್ತಾನೆ ನೀಲ್. ಆವಾಗ ಕೆಳಗಡೆ ಬಾಲ್ಕನಿಯಲ್ಲಿ ಕೂತ್ಕೊಂಡು ಪಂಡಿತ್ಜಿ ನಾವೆಲ್ನ ಓದುತ್ತಾ ಇರ್ತಾಳೆ ರಾಣಿ. ಅದನ್ನ ನೋಡ್ಬಿಟ್ಟು ಆ ಬುಕ್ಕಲ್ಲಿರೋ ಒಂದು ಲೈನ್ನ ಹೇಳ್ತಾನೆ ನೀಲ್.
ಅದಕ್ಕೆ ರಾಣಿ, ನೀವು ಪಂಡಿತ್ಜಿ ಬುಕ್ಸ್ನ ಓದುತ್ತೀರಾ ಅಂತ ಕೇಳ್ತಾಳೆ. ಹಾಗೆ ಇಬ್ಬರು ಸ್ಮೈಲ್ ಮಾಡ್ಕೋತಾರೆ. ಆಮೇಲೆ ರಿವರ್ ರಾಫ್ಟಿಂಗ್ ಬೋಟು ಬರುತ್ತೆ. ನೀಲ್ಗೆ ಆ ಏರಿಯಾದ ಹುಡುಗರು ಫ್ರೆಂಡ್ಸ್ ಇದ್ದಾರೆ. ಸೊ ಎಲ್ಲರನ್ನೂ ಕರ್ಕೊಂಡು ರಿವರ್ ರಾಫ್ಟಿಂಗ್ ಮಾಡ್ತಾ ಇರ್ತಾನೆ. ಒಂದು ದಿನ ರಿಷಿ ಮತ್ತೆ ರಾಣಿನ ರಿವರ್ ರಾಫ್ಟಿಂಗ್ಗೆ ಕರ್ಕೊಂಡು ಹೋಗಿರ್ತಾನೆ. ಆವಾಗ ರಾಣಿ ಮಿಸ್ ಆಗಿ ನೀರಿಗೆ ಬಿದ್ದೋಗ್ತಾಳೆ. ಸೊ ತಕ್ಷಣ ನೀಲ್ ನದಿಗೆ ಜಂಪ್ ಮಾಡಿ ರಾಣಿನ ಕಾಪಾಡಿ ಮೇಲೆತ್ಕೊಂಡು ಬಂದು ಕೂರ್ಸಿರ್ತಾನೆ. ಸೊ ಇನ್ನ ಕ್ಲೋಸ್ ಆಗ್ತಾರೆ ರಾಣಿ ಮತ್ತೆ ನೀಲ್. ಒಂದು ದಿನ ನೀಲ್ ಬೋಟ್ನ ಪಂಪ್ ಮಾಡಿ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ರಾಣಿ ಬಾಲ್ಕನಿಗೆ ಬಂದು ನೀಲ್ನ ನೋಡಿ ಸೈಟ್ ಹೊಡಿತಾ ಇರ್ತಾಳೆ. ನೀಲು ಅದನ್ನ ನೋಡ್ಬಿಡ್ತಾನೆ. ಆಮೇಲೆ ನೀರ್ ಬೇಕು ಅಂತ ಕಿಚನ್ಗೆ ಹೋಗಿ ಜಗ್ಗಲ್ಲಿ ನೀರ್ ಹಿಡ್ಕೊಂಡು ಬರ್ತಾನೆ ನೀಲ. ಆವಾಗ ರಾಣಿ ಚಪಾತಿ ಇಟ್ಟು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಆವಾಗ ನಿಧಾನಕ್ಕೆ ನೀಲ್ ರಾಣಿ ಹತ್ರ ಹೋಗಿ ರಾಣಿಗೆ ಜುಟ್ನ ಸರಿ ಮಾಡಿ ಕೊಟ್ಬಿಟ್ಟು ಹೋಗ್ತಾನೆ. ರಾಣಿ ಫುಲ್ ಕನ್ಫ್ಯೂಸ್ ಆಗೋಗ್ಬಿಡ್ತಾಳೆ. ಮೇಲ್ಗಡೆ ಓಡಿ ಹೋಗಿ ನೀಲ್ ಹತ್ರ ಇನ್ನೊಂದು ಸಲ ನನ್ನ ಮುಟ್ಬೇಡ ಅಂತ ಹೇಳ್ತಾಳೆ. ಆವಾಗ ನೀಲ್ ಅವಳನ್ನ ಎಳೆದು ತಪ್ಕೋತಾನೆ. ಅಷ್ಟೇ, ರಾಣಿ ನೀಲ್ಗೆ ಲಿಪ್ಲಾಕ್ ಮಾಡ್ತಾಳೆ. ನೀಲ್ ಸ್ಟಾಪ್ ಮಾಡಿದ್ರು ಕೂಡ ಬಿಡ್ತಾ ಇಲ್ಲ, ಸ್ಮೂಚ್ ಮಾಡ್ತಾ ಇದ್ದಾಳೆ ರಾಣಿ. ಅಷ್ಟೇ, ನೀಲ್ ಅವಳನ್ನ ಎತ್ತಾಕೊಂಡು ರೂಮ್ಗೆ ಹೋಗ್ತಾನೆ. ಎಲ್ಲಾನು ಕಂಪ್ಲೀಟ್ ಮಾಡ್ತಾರೆ ಇಬ್ರುವೆ. ಆವಾಗ ರಿಷಿ ಅವರ ಅಮ್ಮ ಕಿಚನ್ನ ನೋಡ್ತಾರೆ. ಏನನ್ನು ಸ್ಟವ್ ಮೇಲೇನೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ರಾಣಿ. ಅದಕ್ಕೆ ರಾಣಿ ರಾಣಿ ಎಲ್ಲಿ ಹೋದೆ ನೀನು ಅಂತ ಕೂಗ್ತಾ ಇರ್ತಾರೆ. ರಾಣಿನು ನೈಸಾಗಿ ಯಾರಿಗೂ ಗೊತ್ತಿಲ್ಲದೆ ಕೆಳಗಡೆ ಓಡಿ ಬಂದ್ಬಿಡ್ತಾಳೆ. ಹಾಗೆ ಇವರ ರಿಲೇಶನ್ಶಿಪ್ ದಿನ ದಿನ ಬೆಳೀತಾನೇ ಇದೆ. ರಾಣಿ ನೀಲ್ನ ತುಂಬಾನೇ ಪ್ರೀತಿಸ್ತಾ ಇದ್ದಾಳೆ. ನೀಲ್ಗಾಗಿ ಕುಕ್ಕಿಂಗ್ ಮಾಡೋದನ್ನೇ ಕಲ್ತ್ಕೊಬಿಟ್ಟಿದ್ದಾಳೆ. ಒಂದು ದಿನ ನೀಲ್ ಮಟನ್ ತಿನ್ಬೇಕು ಅಂತ ಆಂಟಿ ಹತ್ರ ಕೇಳ್ತಾನೆ. ಆಂಟಿ ನಾನ್ ವೆಜ್ ಎಲ್ಲ ಮಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ರಾಣಿ ನಾನು ಕುಕ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾಳೆ. ಮತ್ತೆ ನೀಲ್ ರೂಮ್ಗೆ ಹೋಗಿ ನಮ್ಮ ವಿಷಯನ ನಾನು ರಿಷಿಗೆ ಹೇಳ್ತೀನಿ, ಆಮೇಲೆ ನಾನು ನಿನ್ ಜೊತೆನೆ ಬಂದ್ಬಿಡ್ತೀನಿ ಅಂತ ನೀಲ್ಗೆ ಹೇಳ್ತಾಳೆ ರಾಣಿ. ಅದೇ ತರ ಮಾರ್ಕೆಟ್ಗೆ ಹೋಗಿ ಮಟನ್ನ ತಂದು ಅಡಿಗೆ ಮಾಡೋಣ ಅನ್ಕೊಂಡ್ರೆ ಅಮ್ಮ ನಾನ್ ವೆಜ್ನ ನನ್ನ ಕಿಚನ್ಗೆ ತರಬೇಡ ಅಂತ ಹೇಳ್ತಾರೆ. ಅದಕ್ಕೆ ರಿಷಿ ಇನ್ನೊಂದು ಕಿಚನ್ ರೂಮ್ ಇರುತ್ತೆ, ಅದನ್ನ ಓಪನ್ ಮಾಡಿ ರೆಡಿ ಮಾಡಿ ಕೊಟ್ಬಿಟ್ಟು ಕೆಲ್ಸಕ್ಕೆ ಹೊರಡ್ತಾನೆ. ರಾಣಿನು ರೂಮ್ನ ಕ್ಲೀನ್ ಮಾಡ್ತಾಳೆ. ಆಮೇಲೆ ರಾಣಿ ಯೂಟ್ಯೂಬ್ನ ನೋಡಿ ಮಟನ್ ಸಾಂಬಾರ್ ರೆಡಿ ಮಾಡಿ ತರ್ತಾಳೆ. ಆವಾಗ ಅಮ್ಮ, ಏನದು ನಾನ್ ವೆಜಿಟೇರಿಯನಾ, ನನ್ನ ಡೈನಿಂಗ್ ಟೇಬಲ್ಗೆಲ್ಲ ಅದನ್ನ ತರಬೇಡ ಅಂತ ಬೈಬೇಕಾದ್ರೆ, ಹೇ ಬಿಡಮ್ಮ ಇರ್ಲಿ, ನೀಲ್ ಮಾತ್ರ ಒಂಟಿಯಾಗಿ ಹೋಗಿ ಊಟ ಮಾಡ್ತಾನ, ಅವನು ನಮ್ ಜೊತೆ ತಾನೇ ಊಟ ಮಾಡ್ತಾನೆ ಅಂತ ತಂದೆ ಹೇಳ್ಬೇಕಾದ್ರೆ, ನೀಲ ನೀಲ್ ಊರಲ್ಲೇ ಇಲ್ಲ, ಅವನು ಆವಾಗ್ಲೇನೆ ಏನೋ ಅರ್ಜೆಂಟ್ ಅಂತ ಬೇಗ ಬೇಗ ಎಲ್ಲಾನು ತಗೊಂಡು ಹೋಗ್ಬಿಟ್ಟ ಅಂತ ಅಮ್ಮ ಹೇಳ್ತಾರೆ. ಇದನ್ನ ಕೇಳಿ ರಾಣಿಗೆ ದೊಡ್ಡ ಶಾಕ್. ಅವನು ಹೋಗ್ಲಿಲ್ಲ, ನನ್ನ ಏಮರ್ಸಿ ಬಿಟ್ಟು ಓಡಿ ಹೋಗ್ಬಿಟ್ಟ ಅಂತ ಮನ್ಸೊಳಗಡೆನೆ ಹೇಳ್ಕೊತಾಳೆ. ತುಂಬಾನೇ ಬೇಜಾರಾಗ್ತಾಳೆ. ಆಮೇಲೆ ರಿಷಿನೂ ಮನೆಗೆ ಬರ್ತಾನೆ. ಸೊ ಅವನಿಗೆ ಊಟ ಬಡಿಸ್ತಾಳೆ ರಾಣಿ. ಆವಾಗ ರಿಷಿ ಅದನ್ನ ತಿನ್ಬಿಟ್ಟು, ಹೇ ರಾಣಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಡುಗೆ. ರಾಣಿ ಇವಾಗ ಎಷ್ಟೋ ನೀನು ಚೇಂಜ್ ಆಗ್ಬಿಟ್ಟಿದ್ಯಾ, ಖುಷಿಯಾಗುತ್ತೆ, ನಾಳೆಯಿಂದ ಮತ್ತೆ ನಾವು ಹೊಸದಾಗಿ ಲೈಫ್ನ ಶುರು ಮಾಡೋಣ್ವಾ ಅಂತ ಕೇಳ್ಬೇಕಾದ್ರೆ ರಾಣಿ, ನಾನು ನಿಮ್ಮ ತಮ್ಮ ನೀಲ್ನ ಇಷ್ಟಪಡ್ತಾ ಇದ್ದೀನಿ, ಅವನಂದ್ರೆ ನನಗೆ ಪ್ರಾಣ, ಅವನಿಗೂ ನಾನಂದ್ರೆ ಇಷ್ಟ, ನಮ್ಮ ಇಬ್ಬರ ಮಧ್ಯೆ ಎಲ್ಲ ಆಗೋಯ್ತು, ಅವನ ಜೊತೆನೇ ಹೋಗ್ಬಿಡೋಣ ಅನ್ಕೊಂಡಿದ್ದೆ, ಆದ್ರೆ ಇವತ್ತು ಸಡನ್ ಆಗಿ ನನ್ನ ಹತ್ರ ಏನು ಹೇಳ್ದೆ ಮಾಡ್ದೆ ನನ್ನ ಮೋಸ ಮಾಡಿ ಹೋಗ್ಬಿಟ್ಟ ಅಂತ ಅವಳ ಗಂಡನಿಗೆ ಹೇಳ್ತಾ ಇದ್ದಾಳೆ ರಾಣಿ. ಅದಕ್ಕೆ ರಿಷಿ ಕೋಪ ಮಾಡ್ಕೋತಾನೆ ಅನ್ಕೊಂಡ್ರೆ ಶಾಕ್ ಆಗ್ಬಿಟ್ಟು ಏನು ಮಾತಾಡದೆ ಹಾಗೆ ಸೈಲೆಂಟ್ ಆಗಿ ಮತ್ತೆ ಊಟ ಮಾಡ್ತಾ ಇದ್ದಾನೆ ಪಾಪ. ನೆಕ್ಸ್ಟ್ ದಿನ ರಿಷಿ ನೀಲ್ನ ಹುಡಿಕೊಂಡು ಹೋಗಿ ಅವನ ಶೋಲ್ಡರ್ಗೆ ಸ್ಕ್ರೂ ಡ್ರೈವರ್ ಇಂದಾನೆ ಚುಚ್ಚುತ್ತಾನೆ. ಅದಕ್ಕೆ ನೀಲ್ ರಿಷಿಗೆ ಚೆನ್ನಾಗಿ ಹೊಡೆದು ಅಲ್ಲೇ ಅನ್ಕಾನ್ಶಿಯಸ್ ಮಾಡಿಬಿಟ್ಟು ಹೋಗ್ತಾನೆ. ಆಮೇಲೆ ಮತ್ತೆ ಅವನೇ ರಿಷಿನ ಅವನ ಮನೆಗೆ ಕರ್ಕೊಂಡು ಹೋಗಿ, ರಿಷಿ ಅಣ್ಣ ಸಾರಿ ಅಣ್ಣ, ರಾಣಿನ ನೋಡಿದಾಗ ಅಟ್ರಾಕ್ಷನ್ ಆಯ್ತು, ಅದಕ್ಕೆ ಏನೇನೋ ಆಗೋಯ್ತು. ಸರಿ ನೀನ್ ಯಾಕಣ್ಣ ಅವಳ ಜೊತೆ ನಾರ್ಮಲ್ ಆಗಿ ರಿಲೇಶನ್ಶಿಪ್ ಅಲ್ಲೇ ಇರ್ಲಿಲ್ವಂತಲ್ಲ ಅಂತ ಕೇಳ್ಬೇಕಾದ್ರೆ, ನಾನೊಬ್ಬ ಲೂಸ್ ಕಣೋ, ಫಸ್ಟ್ ನನ್ನ ಬಗ್ಗೆ ಅವಳು ಎಲ್ಲ ತಿಳ್ಕೊಳ್ಳಿ, ಅವಳ ಹೃದಯನ ಫಸ್ಟ್ ಗೆಲ್ಲೋಣ, ಆಮೇಲೆ ರಿಲೇಶನ್ಶಿಪ್ಗೆ ಹೋಗೋಣ ಅನ್ಕೊಂಡೆ. ಸರಿ ನೀನ್ ಯಾಕೋ ಅವಳನ್ನ ನಿನ್ ಜೊತೆನೆ ಕರ್ಕೊಂಡು ಬರ್ಲಿಲ್ಲ, ಅಟ್ಲೀಸ್ಟ್ ನೀವಿಬ್ರಾದ್ರೂ ಖುಷಿಯಾಗಿ ಇರ್ತಾ ಇದ್ರಲ್ಲ ಅಂತ ಮಾತಾಡಿಬಿಟ್ಟು ಮನೆಗೆ ಬರ್ತಾನೆ ರಿಷಿ. ಬಂದ್ರೆ ರಾಣಿ ಸಪ್ಪಿಗೆ ಕೂತಿದ್ದಾಳೆ. ಆವಾಗ ರಿಷಿನ ನೋಡಿ ಎಲ್ಲಿಗೆ ಹೋಗಿದ್ರಿ ಅಂತ ಕೇಳ್ಬೇಕಾದ್ರೆ, ನೀಲ್ ಹತ್ರ ಓಡಿಸ್ಕೊಳಕ್ಕೆ ಹೋಗಿದ್ದೆ, ನಿನಗೆ ಹೇಗೆ ಅವನು ಮೋಸ ಮಾಡಿಬಿಟ್ಟು ಹೋಗ್ಬೋದಾಗಿತ್ತು, ಅದಕ್ಕೆ ನ್ಯಾಯ ಕೇಳೋಕೆ ಹೋಗಿದ್ದೆ ಅನ್ಬೇಕಾದ್ರೆ ರಾಣಿ ಬೇಜಾರ್ ಮಾಡ್ಕೊಂಡು ಯಾಕ್ರೀ ಅಲ್ಲಿಗೆ ಹೋದ್ರಿ ಅಂತ ಮುಟ್ಬೇಕಾದ್ರೆ ನನ್ನ ಮುಟ್ಬೇಡ ಅಂತ ತಡಿತಾನೆ ರಿಷಿ. ಅದಕ್ಕೆ ರಾಣಿ, ನಾನು ನಿಮ್ನ ಮುಟ್ದೆ ಏನ್ ಮಾಡ್ಲಿ, ನಾನು ಮನೆ ಬಿಟ್ಟು ಹೋಗ್ಬಿಡ್ಲಾ ಅಂತ ಅಳ್ತಾಳೆ. ಅದಕ್ಕೆ ರಿಷಿ, ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೆ ರಾಣಿ, ನೀನಿಲ್ದೆ ನನ್ಗೆ ಬದುಕೋಕೆ ಆಗಲ್ಲ ಅನ್ಕೊಂಡಿದ್ದೆ, ಆದ್ರೆ ರಾಣಿ ಇವಾಗ ಬೇಡ, ನೀನು ನನಗೆ ಬೇಡ ರಾಣಿ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡು, ಈ ಮನೆಯಿಂದ ಹೋಗ್ಬಿಡು, ಇಲ್ಲಾಂದ್ರೆ ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ ರಿಷಿ. ಅದಕ್ಕೆ ನೆಕ್ಸ್ಟ್ ದಿನ ರಾಣಿನು ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾಳೆ. ಮನೆ ಹೊರಗಡೆ ರಿಕ್ಷಾಗಾಗಿ ವೆಯ್ಟ್ ಮಾಡ್ತಾ ಇರ್ಬೇಕಾದ್ರೆ ಆ ಏರಿಯಾ ಹುಡುಗರು ರಾಣಿನ ಕಿಂಡಲ್ ಮಾಡ್ತಾ ಇದ್ದಾರೆ. ಆ ನೀಲ್ಗಿ ಹುಡುಗರು ಎಲ್ಲರ ಹತ್ರನೂ ರಾಣಿ ಮತ್ತೆ ಅವನ ಮಧ್ಯೆ ಇದ್ದ ರಿಲೇಶನ್ಶಿಪ್ ಬಗ್ಗೆ ಹೇಳ್ಕೊಂಡಿದ್ದಾನೆ. ತುಂಬಾನೇ ಚೀಪ್ ಆಗಿ ಕೆಟ್ಟದಾಗಿ ಕಿಂಡಲ್ ಮಾಡ್ತಾ ಇದ್ದಾರೆ ರಾಣಿನ ಆ ಹುಡುಗರು. ಆವಾಗ ರಿಷಿ ಹೊರಗಡೆ ಬಂದು, ನಾನು ರಿಕ್ಷಾ ಬಂದ್ಮೇಲೆ ಹೇಳ್ತೀನಿ, ಆಮೇಲೆ ನೀನು ಬಾ ಅಂತ ರಾಣಿನ ಮನೆ ಒಳಗಡೆ ಕಳಿಸ್ತಾನೆ. ಆ ಹುಡುಗರು ರಿಷಿಯನ್ನು ಬಿಡ್ತಾ ಇಲ್ಲ, ತುಂಬಾ ವರ್ಸ್ಟಾಗಿ ಕಿಂಡಲ್ ಮಾಡ್ತಾ ಇದ್ದಾರೆ. ಇದನ್ನ ರಾಣಿ ವಿಂಡೋ ಇಂದ ನೋಡ್ತಾ ಇದ್ದಾಳೆ. ರಿಕ್ಷಾನು ಬರುತ್ತೆ, ಲಗೇಜ್ನೆಲ್ಲ ತೆಗೆದು ಆಟೋದಲ್ಲಿ ಇಟ್ಬಿಡ್ತಾನೆ ರಿಷಿ. ಆವಾಗ ರಾಣಿ ಓಡಿ ಬಂದು, ನನ್ನ ಲಗೇಜ್ನ ತಕ್ಕೊಡಿ, ನಾನು ನಿಮ್ಮನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ, ನಾನು ಮಾಡಿರೋ ತಪ್ಪಿಗೆ ನನಗೆ ಪನಿಷ್ಮೆಂಟ್ ಕೊಡಿ, ಸಾಯಿಸಿ, ಆದ್ರೆ ನಾನು ನಿಮ್ಮನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತ ಮನೆ ಒಳಗಡೆ ಹೊರಟೋಗ್ತಾಳೆ ರಾಣಿ. ಅದೇ ತರ ಆಮೇಲಿಂದ ರಿಷಿ ರಾಣಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟಾರ್ಚರ್ ಕೊಡ್ತಾ ಇದ್ದಾನೆ, ಪನಿಷ್ ಮಾಡ್ತಾ ಇದ್ದಾನೆ, ಒಂಥರ ವಿಲ್ಲನ್ ತರ ಚೇಂಜ್ ಆಗ್ತಾ ಇದ್ದಾನೆ. ಒಂದು ದಿನ ಅಫ್ಸರ್ ಜೊತೆ ಟೆರೆಸ್ ಮೇಲೆ ಕೂತ್ಕೊಂಡು ಎಣ್ಣೆ ಹೊಡಿತಾ ಇರ್ಬೇಕಾದ್ರೆ ರಾಣಿ ಅಲ್ಲಿಗೆ ಬರ್ತಾಳೆ. ಅದಕ್ಕೆ ರಿಷಿ ಅಫ್ಸರ್ ಹತ್ರ ರಾಣಿ ಬಗ್ಗೆ ಇಂಡೈರೆಕ್ಟ್ ಆಗಿ ತುಂಬಾ ಚೀಪ್ ಆಗಿ ಮಾತಾಡ್ತಾನೆ. ಅದಕ್ಕೆ ಅಫ್ಸರ್ಗೇನೆ ಬೇಜಾರಾಗ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾನೆ. ಅದಕ್ಕೆ ನಾನು ಇಲ್ಲಿಂದ ಬಿದ್ದು ಸೂಸೈಡ್ ಮಾಡ್ಕೋತೀನಿ ಅಂತ ಹೋಗ್ತಾಳೆ ರಾಣಿ. ರಿಷಿ ರಾಣಿನ ತಡಿತಾನೆ. ಯಾಕೆ ನನ್ನ ತಡಿತಾ ಇದ್ದೀರಾ, ನೀವು ನನ್ನ ಯಾವಾಗ್ಲೂ ಕೊಂದ್ಬಿಟ್ರಿ, ದಿನ ದಿನ ನನ್ನ ಪನಿಷ್ ಮಾಡಿ ಮಾತುಗಳಿಂದ ನನ್ನ ಕೊಳ್ತಾನೆ ಇದ್ದೀರಾ, ಪ್ಲೀಸ್ ನಾನು ತಪ್ಪು ಮಾಡ್ಬಿಟ್ಟೆ, ಒಂದು ಸಲ ನನ್ನ ಕ್ಷಮಿಸಿ, ನಿಮ್ಮಂಥ ಒಳ್ಳೆ ಮನುಷ್ಯನಿಗೆ ನಾನು ದ್ರೋಹ ಮಾಡಬಾರ್ದಾಗಿತ್ತು, ಎಲ್ಲನೂ ಮರ್ತು ಬಿಡಿ, ಮತ್ತೆ ಹೊಸದಾಗಿ ಲೈಫ್ನ ಸ್ಟಾರ್ಟ್ ಮಾಡೋಣ ಅಂತ ಅಳ್ತಾಳೆ ರಾಣಿ.
ರಿಷಿನೂ ತುಂಬಾನೇ ಅಳ್ತಾನೆ. ಆಮೇಲೆ ಇಬ್ಬರು ಸಮಾಧಾನ ಆಗ್ತಾರೆ. ಆಮೇಲಿಂದ ಹಾಗೆ ಇಬ್ಬರು ನಾರ್ಮಲ್ ಆಗ್ತಾರೆ, ಖುಷಿಯಾಗಿರ್ತಾರೆ, ಗಂಡ ಹೆಂಡತಿಯಾಗಿ ಚೆನ್ನಾಗಿರ್ತಾರೆ, ಎಲ್ಲ ಸರಿ ಹೋಗುತ್ತೆ. ಈವಾಗ ಪ್ರೆಸೆಂಟ್ ಅಲ್ಲಿ ರಾಣಿ ಏನೇ ಹೇಳಿದ್ರು ಪೊಲೀಸ್ ನಂಬ್ತಾನೆ ಇಲ್ಲ. ಆವಾಗ ಕರೆಕ್ಟಾಗಿ ರಿಷಿ ಸತ್ತ ಮೇಲೆ ಅವರ ಮನೆಯಿಂದ ನೀಲ್ ನದಿಗೆ ಜಂಪ್ ಮಾಡಿ ಎಸ್ಕೇಪ್ ಆಗಿರೋ C C T V footage ಸಿಗುತ್ತೆ. ಅದಕ್ಕೆ ಟ್ರೂ ಲೈ ಡಿಟೆಕ್ಟರ್ನ ಯೂಸ್ ಮಾಡಿ ರಾಣಿನ ಚೆಕ್ ಮಾಡ್ತಾರೆ ಪೊಲೀಸ್. ಆವಾಗ್ಲೂ ರಾಣಿ ಹೇಳೋದೇ ಸತ್ಯ, ಅವಳು ಅವಳ ಗಂಡನ ಸಾಯಿಸೇ ಇಲ್ಲ ಅಂತ ಗೊತ್ತಾಗುತ್ತೆ. ಅದಕ್ಕೆ I G ಇನ್ಸ್ಪೆಕ್ಟರ್ಗೆ ಬೈತಾರೆ, ಫಸ್ಟ್ ಆ ಹುಡುಗಿನ ರಿಲೀಸ್ ಮಾಡಿ ಕೇಸ್ನ ಕ್ಲೋಸ್ ಮಾಡಿ, ಆ ಹಾನರ್ ಕಿಲ್ಲಿಂಗ್ ಕೇಸ್ ಇದೆಯಲ್ಲ ಅದನ್ನ ನೋಡಿ ಫಸ್ಟ್ ಅಂತ ಹೇಳ್ತಾರೆ I G. ಅದೇ ತರ ರಾಣಿನ ರಿಲೀಸ್ ಮಾಡ್ತಾರೆ. ಆಮೇಲೆ ಇನ್ಸ್ಪೆಕ್ಟರ್ಗೆ ಇವಾಗ ಟ್ರಾನ್ಸ್ಫರ್ ಆಗಿದೆ. ಸೊ ಬೇರೆ ಊರಿಗೆ ಹೋಗೋಕೆ ಫ್ಯಾಮಿಲಿನ ಕರ್ಕೊಂಡು ಬಂದು ರೈಲ್ವೆ ಸ್ಟೇಷನ್ ಅಲ್ಲಿ ನಿಂತಿರ್ತಾರೆ. ಆವಾಗ ಅಲ್ಲಿ ಒಂದು ಅಂಗಡಿಯಲ್ಲಿ ದಿನೇಶ್ ಪಂಡಿತ್ಜಿ ಅವರ ಕ್ರೈಮ್ ನಾವೆಲ್ ಬುಕ್ ಇದೆ. ಅದನ್ನ ನೋಡಿದಾಗ ರಾಣಿನ ವಿಚಾರಣೆ ಮಾಡ್ಬೇಕಾದ್ರೆ ರಾಣಿ ಈ ಬುಕ್ ಬಗ್ಗೆ ಮಾತಾಡಿರೋದು ನೆನಪಾಗುತ್ತೆ ಇನ್ಸ್ಪೆಕ್ಟರ್ಗೆ. ಸೊ ಆ ಬುಕ್ನ ತಗೊಂಡು ಟ್ರೈನ್ ಅಲ್ಲೇ ಓದ್ಕೊಂಡು ಹೋಗ್ತಾರೆ ಇನ್ಸ್ಪೆಕ್ಟರ್. ಈವಾಗ್ಲೇನೆ ಎಲ್ಲಾನು ಗೊತ್ತಾಗುತ್ತೆ ಇನ್ಸ್ಪೆಕ್ಟರ್ಗೆ. ಒಂದು ದಿನ ಅಪ್ಪ ಅಮ್ಮ ಯಾವ್ದೋ ಮದುವೆ ಫಂಕ್ಷನ್ಗೆ ಹೋಗಿದ್ದಾರೆ. ಆವಾಗ ರಿಷಿನೂ ಅಂಗಡಿಗೆ ಹೋಗಿದ್ದು ರಿಟರ್ನ್ ಮನೆಗೆ ಬಂದ್ರೆ ನೀಲ್ ರಾಣಿ ಜೊತೆ ಮಾತಾಡ್ತಾ ನಿಂತಿದ್ದಾನೆ. ಆವಾಗ ರಾಣಿ ಜೊತೆ ಇದ್ದಿದ್ದ ಫೋಟೋಸ್ ಮತ್ತೆ ವಿಡಿಯೋಸ್ ನ ತೋರಿಸಿ ರಾಣಿ ಮತ್ತೆ ರಿಷಿನ ಬ್ಲಾಕ್ ಮೇಲ್ ಮಾಡ್ತಾನೆ. ಅದಕ್ಕೆ ರಿಷಿ ಪಬ್ಜಿ ಪ್ಯಾನ್ ನ ತಗೊಂಡು ಅವನ್ ತಲೆಗೇನೆ ಹೊಡಿತಾನೆ. ಅದಕ್ಕೆ ನೀಲ್ ರಿಷಿಗೆ ಹೊಡೆದು ಸಾಯಿಸೋಕೆ ಹೋಗ್ತಾ ಇದ್ದಾನೆ. ಆವಾಗ ರಾಣಿ ಓಡಿ ಹೋಗಿ ಫ್ರೀಸರ್ ಬಾಕ್ಸ್ ಅಲ್ಲಿ ಫ್ರೀಸ್ ಆಗಿ ಕಳ್ ತರ ಆಗೋಗಿರೋ ಮಟನ್ ಪೀಸ್ ನ ತಂದು ನೀಲ್ ತಲೆಗೇನೆ ಒಂದು ಹಾಕ್ತಾಳೆ. ಅಷ್ಟೇ, ಅದೇ ಜಾಗದಲ್ಲಿ ಸ್ಪಾಟ್ ಔಟ್ ಆಗ್ತಾನೆ ನೀಲ್. ಸ್ಟಾರ್ಟಿಂಗ್ ಅಲ್ಲೇ ರಾಣಿಗೆ ದಿನೇಶ್ ಪಂಡಿತ್ಜಿ ನಾವೆಲ್ಸ್ ಅಂದ್ರೆ ಇಷ್ಟ ಅಂತ ಗೊತ್ತಾಗಿದ್ದ ತಕ್ಷಣ ರಿಷಿ ಪಂಡಿತ್ ಅವರ ಬುಕ್ ನ ತಗೊಂಡು ಅವನು ಓದಿರ್ತಾನೆ. ಸೊ ಅದಕ್ಕೆ ರಿಷಿ ಈ ಮರ್ಡರ್ ಕೇಸಿಂದ ರಾಣಿನ ಹೇಗಾದ್ರೂ ಕಾಪಾಡ್ಬೇಕು ಅಂತ ರಿಷಿ ಡ್ರೆಸ್ ನ ಬಿಚ್ಚಿ ಇವನ್ ಹಾಕೊಂಡು ಇವನ್ ಡ್ರೆಸ್ ನ ಬಿಚ್ಚಿ ಅವನ್ಗೆ ಹಾಕ್ತಾನೆ. ಆಮೇಲೆ ರಾಣಿನ ಮೋಟಿವೇಟ್ ಮಾಡ್ತಾನೆ. ನೋಡು, ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ, ನಿನ್ನ ಕಷ್ಟ ಸುಖ ಎಲ್ಲದರಲ್ಲೂ ಭಾಗ್ಯ ಆಗ್ತೀನಿ, ನಾನು ಹೇಳೋದನ್ನ ಮಾತ್ರ ಕೇಳು. ಸರಿಯಾಗಿ ನಾಲ್ಕು ಗಂಟೆಗೆ ಸಿಲಿಂಡರ್ ಬ್ಲಾಸ್ಟ್ ಆಗೋ ತರ ಸೆಟ್ ಮಾಡಿ ಇಡ್ತೀನಿ. ಅದರಲ್ಲಿ ರಿಷಿ ಸತ್ತೋಗ್ಬಿಟ್ಟ, ನೀಲ್ ರಿಷಿನ ಕೊಂದ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟ ಅಂತ ನ್ಯೂಸ್ ಸ್ಪ್ರೆಡ್ ಆಗುತ್ತೆ. ನೀನು ಏನು ಗೊತ್ತಿಲ್ಲದೆ ಇರೋ ತರ ಅವನನ್ನು ಸಾಯಿಸೋಕೆ ಯೂಸ್ ಮಾಡಿದ ಮಟನ್ ಪೀಸ್ನ ತಗೊಂಡು ಹೋಗಿ ಮಟನ್ ಅಂಗಡಿಯಲ್ಲಿ ಮತ್ತೆ ಮಟನ್ನ ತಗೊಂಡು ಅದ್ರ ಜೊತೆಗೆ ಈ ಪೀಸ್ನು ಕೊಟ್ಟು ಕಟ್ ಮಾಡಿಸಿ ತಂದು ಹೊರಗಡೆ ಇರೋ ಬೀದಿ ನಾಯಿಗಳಿಗೆ ಹಾಕ್ಬಿಡು, ಮತ್ತೆ ನಾನೇ ಸತ್ತೋಗಿರೋದು ಅಂತ ಕನ್ಫರ್ಮ್ ಆಗ್ಬೇಕಲ್ವಾ ಸೊ ಅಂತ ನೀಲ್ ಲೆಫ್ಟ್ ಹ್ಯಾಂಡ್ ನ ಕಟ್ ಮಾಡ್ತಾನೆ. ಆಮೇಲೆ ಕತ್ತಿನ ಕೊಟ್ಟು ನನ್ನ ಕೈನ ಕಟ್ ಮಾಡು ಅಂತ ರಾಣಿಗೆ ಹೇಳ್ತಾ ಇದ್ದಾನೆ. ರಾಣಿ ಕೈಯಲ್ಲಿ ಆಗ್ತಾನೆ ಇಲ್ಲ, ಅಳ್ತಾ ಇದ್ದಾಳೆ. ಹೇಗೋ ಅವಳನ್ನ ಕನ್ವಿನ್ಸ್ ಮಾಡಿ ಕೈನ ಕಟ್ ಮಾಡಿಸ್ಕೊತಾನೆ ರಿಷಿ. ಪಾಪ. ಆಮೇಲೆ ರಿಷಿ, ನಾನು ಹಿಂದೆ ನದಿಗೆ ಬಿದ್ದು ಎಸ್ಕೇಪ್ ಆಗ್ಬಿಡ್ತೀನಿ, ಮತ್ತೆ ಯಾವತ್ತಾದ್ರೂ ಬಂದು ನಿನ್ನ ನೋಡ್ತೀನಿ ಅಂತ ರಾಣಿಗೆ ಹೇಳಿರ್ತಾನೆ ರಿಷಿ. ಅದೇ ತರ ರಾಣಿನೂ ಅಂಗಡಿಗೆ ಹೋಗಿ ಮಟನ್ನ ಕಟ್ ಮಾಡಿ ತಂದು ಬೀದಿ ನಾಯಿಗಳಿಗೆ ಹಾಕ್ತಾಳೆ. ಸೆಟ್ ಮಾಡಿ ಇಟ್ಟ ಹಾಗೆ ಗ್ಯಾಸ್ ಸಿಲಿಂಡರು ಬ್ಲಾಸ್ಟ್ ಆಗುತ್ತೆ. ಅದೇ ಟೈಮ್ಗೆ ಹಿಂದೆ ನದಿಗೆ ಬಿದ್ದು ರಿಷಿ ಎಸ್ಕೇಪ್ ಆಗ್ತಾನೆ. ಸೊ ಇವಾಗ ರಾಣಿ ಮೇಲೆ ಯಾವುದೇ ಕೇಸು ಬೀಳಲ್ಲ, ರಿಷಿ ಸತ್ತೋಗ್ಬಿಟ್ಟಿದ್ದಾನೆ. ಸೊ ನೀಲ್ನ ಹಿಡಿಬೇಕು ಅಂತ ಪೊಲೀಸ್ ನೀಲ್ನ ಹುಡುಕ್ತಾ ಇದ್ದಾರೆ. ಆದ್ರೆ ನೀಲ್ ಸಿಗಲ್ಲ.
ಮರ್ಡರ್ಗೆ ಯೂಸ್ ಮಾಡಿರೋ ವೆಪನ್ ಮಟನ್ ಪೀಸು ಸಿಗಲ್ಲ. ಹಾಗೆ ನಮ್ಮ ರಾಣಿ ರೈಲ್ವೆ ಸ್ಟೇಷನ್ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ನಮ್ಮ ರಿಷಿ ಬಂದು ಅವಳ ಕೈನ ಹಿಡ್ಕೋತಾನೆ. ಒಂದು ಕೈ ಇದೆ, ಒಂದು ಕೈ ಇಲ್ಲ ರಿಷಿಗೆ. ಹಾಗೆ ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಗೆ ಈ movie ಮುಗಿಯುತ್ತೆ. ಸೊ ಈ ತರ ಡಿಫ್ರೆಂಟ್ ಆದ ಮೂವಿಗಳನ್ನು ನಾವು ನಿಮಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನೂ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಹೇಯ್ ಈ ಥರ ಒಂದು ಚಾನಲ್ ಇದೆ, ಚೆನ್ನಾಗಿದೆ ನೋಡು ಅಂತ ಹೇಳಿದ್ರೇನೆ ಸಾಕು. Soon catch you peoples with an another nice movie. Take care.